Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನನ್ನ ಮಗಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ. ನಿನ್ನೆ ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ದೆಲ್ಲ, ರಾತ್ರಿ ಜ್ವರ. ಸ್ವಲ್ಪ ತಣ್ಣೆ ಒದ್ದೆ ಬಟ್ಟೆ ಮಾಡಿ ಕಾಲಿಗೆಲ್ಲ ಸುತ್ತಿದೆ, ಆದರೂ ಜ್ವರ ನೋವಿಗೆ ಜ್ವರ ಕಮ್ಮಿ ಆಗಿಲ್ಲ, ಇನ್ನೂ ಹಾಗೇ ಇದೆ. ಬೆಳಗ್ಗೆ ಎದ್ದು ಒಂದು ಹೆಂಗೋ ಎರಡು ತುತ್ತು ಉಪ್ಪಿಟ್ಟು ತಿನ್ನಿಸಿನಿ, ಎರಡೇ ತುತ್ತು ಮಲಗ್ದ ಸಿರಪ್ ಹಾಕಿ ಮಲಗಿಸಿದ್ದೀನಿ. ಬೆಳಗ್ಗೆ ಹೆಂಗೆಂಗೋ ಮಾಡಿ ಇವತ್ತು ನನ್ನ ವಾರ ಹೆಂಗೆಂಗೋ ಮಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಿಧಾನಕ್ಕೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಗಿದೆ, ಇನ್ನೊಂದು ರೈಸ್ ಮಾಡಬೇಕು, ಸ್ವಲ್ಪ ಲೇಟಾಗೆ ಮಾಡ್ತೀನಿ ನಾನು. ಬಿಸಿ ಬಿಸಿ ಮಾಡೋಣ ನನ್ನ ಮಗ ಎದ್ದ ಮೇಲೆ ಅಂತ. ಮತ್ತು ಯಾವ ತೊಡೆ ಊದ್ಕೊಬಿಟ್ಟಿದೆ, ಸ್ವಲ್ಪ ಕಮ್ಮಿ ಆಗಿದೆ. ನಿನ್ನೆ ಎಂಥ ಒದ್ದೆ ಬಟ್ಟೆ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ, ಆದರೂ ಇದೆ. ಪಾಪ ಅವನಿಗೆ ಎಷ್ಟು ನೋವು, ಹೆಜ್ಜೆನೇ ಇಡ್ತಾಯಿಲ್ಲ, ಒಂಚೂರು ನಡೀತಾ ಇಲ್ಲ. ನಾನು ಬಿಟ್ಟರೆ ಅವ್ರು ಎತ್ಕೊಳ್ಳೋದು, ಅವ್ರು ಬಿಟ್ಟರೆ ನನ್ನ ಗಂಡ ಎತ್ಕೊಳ್ಳೋದು, ನಾ ಇಲ್ಲ ನಾ ಎತ್ಕೊಳ್ಳೋದು ಅಷ್ಟೇ ಆಗ್ತಿದೆ. ಅಲ್ಲಿ ಇಲ್ಲಿ ಕುರ್ಚಿ ಮೇಲೆ ಬಿಟ್ಕೊಂಡು ಒಂದೆರಡೆರಡು ಕೆಲಸ ಅದು ಇದು ಮಾಡಿದೆ, ಅಲ್ಲಿ ಇಲ್ಲಿ ಕೂರಿಸ್ಕೊಂಡು. ಪಾಪ ಅನಿಸ್ತಿದೆ. ಅವ್ನು ಯಾವತ್ತೂ ಯಾವ ನೋವಿಗೂ ಇಷ್ಟೆಲ್ಲ ಇದೇ ಮಾಡ್ದವನಲ್ಲ. ಎಷ್ಟು ಸಾರಿ ಬಿದ್ದಿದ್ದಾನೆ, ಎಷ್ಟು ಸಾರಿ ತಲೆ ಹೊಡ್ಸ್ಕೊಂಡಿದ್ದಾನೆ, ಅಂದರೆ ಇಷ್ಟೆಲ್ಲ ಯಾವತ್ತೂ ಮಾಡಿಲ್ಲ. ಒಂದು ಐದು ನಿಮಿಷಕ್ಕೆ ಸರಿ ಆಗ್ತಿದೆ, ಎಷ್ಟೇ ನೋವು ಇದೆ ಇದು ಅವನಿಗೆ ಸಿಕ್ಕಾಪಟ್ಟೆ ನೋವು ಕೊಡ್ತಾಯಿದೆ. ಅದೇ ನಮ್ಮ ಮನೇಲಿ ಈಗ ಆಫೀಸಿಗೆ ಹೋದ್ರು, ಮಲಗದ್ನ ಜೋಲಿಗೆ ಹಾಕಿ ಮಲಗಿಸಿ ಹೋದ್ರು. ಅಷ್ಟೊತ್ತಿಗೆ ನಾನು ಮನೆಗೆ ತಿಂಡಿ ಒಂದೆರಡು ತುತ್ತು ತಿನ್ನಿಸಿ ನಾನು ಈಗ ತಿಂದು ಬಟ್ಟೆ ತೊಳೆದಾಕಿದ್ದೆ, ಅದನ್ನು ಒಣಗಿಸಿ ಬಟ್ಟೆ ಮಡ್ಚೋಕ್ಕಿದ್ದೆ ಮಡಚಿ ಒಂದೆರಡು ಪಾತ್ರೆ ಇದೆ ತೊಳೆದಾಕಿ ಬಟ್ಟೆ ಮಡ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಓಕೆನಾ, ಬಾಯ್. ನನ್ನ ಮಗ ಮಲಗಿ ಈಗ ಎದ್ದ, ಕೆಳಗೆ ಕೂರ್ತಾ ಇಲ್ಲ, ನಿಲ್ತಾ ಇಲ್ಲ, ಏನೂ ಇಲ್ಲ. ಹಿಂಗೆ ಸೊಂಟದ ಮೇಲೆ ಒಂದು ಅರ್ಧ ಲೋಟ ಹಾಲು ತೊಗೊಂಡಿದ್ದೀನಿ ಕುಡ್ಸೋಣ ಅಂತ. ಇಲ್ಲೇ ಬಾಲ್ಕನಿಲೆಲ್ಲ ಹೊರಗಡೆ ತೋರಿಸ್ತಾ ಕುಡ ಕುಡ್ಸೋಣ ಅಂತ ಬಂದೆ. ಬಾಲ್ಕನಿಲಿ ನೋಡಿ ಏನು ಕೂತ್ಕೊಂಡಿದೆ, ಇಲ್ಲೊಂದು ಪಾರಿವಾಳ ಕೂತಿದೆ. ಅದಕ್ಕೆ ನಾವು ಹಿಂದ್ಗಡೆಯಿಂದ ಹೋಗೋದು ಕಾಣಿಸ್ತಾ ಇಲ್ಲ, ಈಗ ಗೊತ್ತಾದರೆ ಓಡುತ್ತೆ. ಹೋಗ್ಬೇಡ ಮಗನೇ, ಓಡುತ್ತೆ ಓಡುತ್ತೀಗ. ಅದಕ್ಕೆ ಈಗ ಗೊತ್ತಾದರೆ ನೋಡಿ ನೋಡ್ತಾ ಇದೆ, ಓಡ್ತದೆ ಈಗ, ಹಾರೋದತ್ತೆ ನೋಡಿ. ಓಡೋಗುತ್ತೆ ಮಗನೇ, ಓಡೋಗುತ್ತೀಗ. ಇವನು ಪಟ್ಟ ಸೊಂಟದಿಂದ ಪಾರಿವಾಳ ನೋಡಿದ ತಕ್ಷಣ ಹೇಳ್ದ, ಈ ಕಡೆ ಬಾ, ಕಣ್ಗಿನ್ ಕೊಚ್ಚತ್ತು ನೋಡ್ತು ನಮ್ಮನೀಗ, ಓಡ್ತದೀಗ. ಹ್ಞೂ ನಾ ಹೇಳಲಿಲ್ಲ ಅದು ಓಡೋಗುತ್ತಂತ. ಬಾ, ದುಡ್ಡು ಹೋಯ್ತು ಮಗನೇ, ದುಡ್ಡು ಕುಡಿ ಬಾ ಮಗನೇ, ಅದು ಹೋಯ್ತು. ಹ್ಞೂ ಬಾ, ಅಲ್ಲೆಲ್ಲ ಹೋಗಿ ಕುತ್ಕಂತದು, ಅಲ್ಲೆಲ್ಲ ಹೋಗಿ ಕುತ್ಕಂತ ಇಟ್ಟಿದ್ದು ಮಗನೇ, ಹಸಿ ಹಸಿ ಥರ ಕಾಣ್ತಾ, ಅದಕ್ಕೆ ಒಣಗ ಒಣಗ್ಸಕ್ಕೆ ಇಟ್ಟಿದ್ದು. ನೀ ಇಲ್ಲಿ ಬಂದು ಕುತ್ಕೊಂಡೆ.
ಹ್ಞೂ ನೋಡಿ ಫ್ರೆಂಡ್ಸ್, ಇವನಿಗೆ ಊಟ ಮಾಡ್ಸೋಕೆ ಏನೇನು ಸರ್ಕಸ್ ಮಾಡ್ಬೇಕಂತ ಚೇರ್ ಇಲ್ಲಿ ತಂದು ಹಾಕ್ಕೊಂಡಾನೆ. ಆ ದೇವ್ರ ಹಿಂದ್ಗಡೆ ಇದ್ದ ತೀರ್ಥ ತ ಕೈಯಲ್ಲಿ ಇಟ್ಕೊಂಡ ಕದ್ದಿಟ್ಕೊಳ್ಳೋದು ನೋಡು ಎಷ್ಟು ಜೋರದಾನೆ. ಅವ್ನು ಸಿರಪ್ ತಂದು ದೇವ್ರಿಗೆ ಕೊಟ್ಟಾನೆ, ದೇವ್ರ ಸಿರಪ್ ಕುಡಿಲಿ ಅಂತಾನೇನು. ಇವ ದೇವ್ರ ಹತ್ರ ಇದ್ದ ತೀರ್ಥ ಎತ್ಕೊಂಡಾನೆ, ಅವ್ನು ನೀರು ಅನ್ಕೊಂಡಾನೆ. ದೇವ್ರೇ ಹಿಂಗಾಗಿ ಏನಾದರೂ ಮಾಡಲಿ, ಎರಡು ತುತ್ತು ಅನ್ನ ಹೋಗಲಿ ಅಂತ ಏನೇನೋ ಹಾಂ ಹಾಂ ಅನ್ನ ಹೋಗಲಿ ಅಂತ ಸರ್ಕಸ್ ಮಾಡೋದು ನಾನು, ಬಿಟ್ಬಿಡೋದು, ಆಮೇಲೆ ಎಲ್ಲ ಸರಿ ಮಾಡ್ಕೊಳ್ಳೋಣ ಅಂತ. ಹಾಂ ಅಲ್ಲೇ ಇಡು ಅಲ್ಲೇ ಇಡು. ಬೆಳಿಗ್ಗೆನೂ ತಿಂದಿಲ್ಲ, ಈಗಲೂ ತಿಂದಿಲ್ಲ ಅಂದರೆ ಏನಾಗಬೇಡ ಪರಿಸ್ಥಿತಿ ನೋಡಿ. ಹ್ಞೂ ವೆರಿ ಗುಡ್. ಹ್ಞೂ ಹುಡುಗ ಉದ್ದ ಆದ, ಎಲ್ಲ ಕೈ ಕೈ ಜಾಗ ಶುರುವಾಗಿದ್ದಾವೆ ನೋಡಿ. ಮೊದಲೆಲ್ಲ ಸಿಗ್ತಿರ್ಲ ಚೇರ್ ಹಾಕೊಂಡ್ರು. ಹ್ಞೂ ನೋಡಿ ಕಪ್ಪು. ಹ್ಞೂ ಕೊಡಿ ಕಡೆ ಬಟ್ಟೆ ಹಿಡಿತದೆ. ನೀವು ಬಟ್ಟೆ ಎಲ್ಲ ಕಪ್ಪು ಮಾಡ್ತೀಯ ಆಮೇಲೆ. ಹೊಟ್ಟೆಲ್ಲೂ ಬಟ್ಟೆ ಅಂದಿದ್ದು. ಹ್ಞೂ ಹ್ಞೂ ಹೊಸ್ಕೋಬಾರ್ದು ಮಗನೇ, ಗೊಬ್ಬಾಗಲ್ಲ ಬಟ್ಟೆ. ನೋಡಲ್ಲಿ ಕಪ್ಪಾತು ನೋಡಿ, ಗಬ್ಬಾಗಿದೆ. ಹ್ಞೂ ಹ್ಞೂ ಕಾಲು ಕೆಳಗಿಡು, ಕಾಲು ಕೆಳಗಿಡು. ಸ್ವಾಮಿ ಹೊಡಿತದೆ ಹಂಗಲ್ಲ, ಕಾಲೆಲ್ಲ ಮೇಲೆ ಎತ್ತಿಟ್ರೆ. ಹ್ಞೂ ಹ್ಞೂ ಇಲ್ಲಿ ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಅನ್ನ ಬೀಟ್ರೋಟ್ ಪಲ್ಯ ಹಾಕಿದೆ. ಇದನ್ನೀಗ ನಾನೇ ತಿನ್ನೋ ಪರಿಸ್ಥಿತಿ. ಅವನಿಗೆ ಬೆಳಿಗ್ಗೆ ಉಪ್ಪಿಟ್ಟೆ ಗತಿ, ಯಾವ್ದಾರು ಹೋಗ್ಲಿ ನಂಗೆ ಆಗಿದೆ. ಫ್ರೆಂಡ್ಸ್, ನನ್ನ ಮಗ ಮಲಗಿ ಎದ್ದು ಹೊಸ ಒಂದು ಸ್ವಲ್ಪ ಬಿಸ್ಕೆಟ್ ತಿಂದ, ಆಮೇಲೆ ಅದೆಂದು ತಿಂಡಿ ಒಂಚೂರು ಚೂರು ತಿಂದ, ಎಲ್ಲ ಒಂಚೂರು ಚೂರು ನಾಯಿ ತಿಂದಾಕ್ದಂಗೆಲ್ಲ ಹೂವು ಪೂರ್ತಿ ಯಾವುದನ್ನು ತಿನ್ನಲ್ಲ, ಆಸೆ ಅಷ್ಟೇ. ಇವಾಗ ಸ್ವಲ್ಪ ಪರವಾಗಿಲ್ಲ, ಓಡಾಡ್ತದಾನೆ. ಜ್ವರನೂ ಸ್ವಲ್ಪ ಕಮ್ಮಿ ಆಗಿದೆ, ನೋವಿಗೆ ಜ್ವರ ಬಂದಿದೆ ಹಾಗಾಗಿ. ಅಲ್ಲ ಮಗನೇ, ಉಬ್ಬು ಮಾಡಿದ್ರಲ್ಲ, ಜ್ವರ ಸಿರಪ್ ಹಾಕಿ ರಾತ್ರಿ ಒಂದು ಹಾಕ್ಬಿಟ್ರೆ ಇವತ್ತು ಒಂದಿನ ನೋವಿರುತ್ತೆ, ನಾಳೆಯಿಂದ ಓಕೆ ಫುಲ್ ಸ್ಟಡಿ. ಹಾಂ ಏ ಮಗನೇ, ಹ್ಞೂ ನೋಡಿ ನೀರು ಕುಡಿಯೋದು ನೋಡಿ, ಈ ಥರ ಮೈಗೆಲ್ಲ ಚೆಲ್ಕುಂತ ಕರ್ಚಿಪ್ ತಗೊಬಂದು ನನಗೆ ಮೂಗು ಒರೆಸ್ತಾನೆ. ನಾನು ಅವನಿಗೆ ಮೂಗು ಒರ್ಸೋಕಂತ ಇಟ್ಕೊಂಡಿದ್ದೆ, ಅವ್ನು ನಂಗೆ ತಂದು ಒರೆಸ್ತದಾನೆ. ಮೂಗೊರ್ಸು ಮಗನೇ, ಮೂಗೊರ್ಸ್ಕ, ಹಿಂಗೆ ಹಿಂಗೆ ಮಾಡ್ಕ. ಏಯ್ ಷಷ್ಠಿ, ಹಿಂಗೆ ಹಿಂಗೆ ಮಾಡ್ಕ ಮುಗುರ್ಸ್ಕ. ಊಟ ಏನೋ ಆಯಿತು, ಈ ಕೆಲಸ ಆಗ್ಬರಲ್ಲ ನೋಡಿ. ಪಾತ್ರೆ ತೊಳೆದು ಗ್ಯಾಸ್ ಕ್ಲೀನ್ ಮಾಡಬೇಕು. ಹಾಂ ಎಂತದ ಹೇಳ್ತದೆ ಗಮ್ ಗುಮ್ ಅಂತದನಪ್ಪ. ಜ್ವರ ಬಂದಿದೆ ಮತ್ತೆ, ಏನು ಮಾಡೋದಪ್ಪ ಇದು ಹೊಟ್ಟೆ ಕತೆ. ಕಮ್ಮಿ ಆಗಿತ್ತು, ಈಗ ಸಂಜೆಯಿಂದ ಮತ್ತೆ ಶುರುವಾಗ್ತಿದೆ. ಆಗುವಲ್ದು ನನಗೆ. ನನಗೆ ಪಾತ್ರೆ ತೊಳೆಯೋಕ್ಕೆ ನೋಡಿ ಇದೆಲ್ಲ ಗ್ಯಾಸ್. ಹ್ಞೂ ಯಾಕ ಎಂತದ ಮೊದಲೇ ಅಳಿಬಾರ್ದು ಮಗನೇ. ಹಾಂ ತಿಂತೀಯ ಅದನ್ನ? ತಿಂತೀಯಾ ತಿಂತೀಯಾ? ತಿನ್ನೋದಲ್ಲ ಅದು, ಛೀ ತಿನ್ನೋದಲ್ಲ. ಓಕೆ ಫ್ರೆಂಡ್ಸ್, ಪಾತ್ರೆ ತೊಳೆದು ಮತ್ತೆ ಸಿಗ್ತೀನಿ. ಇವರು ಇವ್ರಿಗೆ ನೆಲ ಒರ್ಸಕ್ಕೆ ಹಚ್ಚೀನಿ, ತೋರಿಸ್ಲಾ? ಟೀ ಶರ್ಟ್ ಹಾಕ್ಲ ಬೇಡ ಅಂತಾರೆ, ಸೆಕೆ ಅಂತೇಳಿ ಟೀ ಶರ್ಟ್ ಬಿಟ್ಕೊಂಡು ಓಡಾಡ್ತಿದ್ದಾರೆ. ಅದೇ ಯಾವಾಗಿದ್ರು ತೊಳೆಯೋದೆ, ಅದಕ್ಕೆ ತಂದು ತೊಳೆದಾಕ್ಬಿಡ್ತೀನಿ. ನಂಗೆ ರಾತ್ರಿನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಮಾತ್ರ ನಿದ್ದೆ ಬರೋದಿಲ್ಲ, ಆದರೆ ಬೆಳಿಗ್ಗೆ ಅದೇ ಗುಂಗಲ್ಲಿರ್ತೀನಿ, ಅಯ್ಯೋ ಪಾತ್ರೆ ತೊಳೆಯೋಕೆ ಅದು ಇದು ಅಂತ. ಬಾಯ್. ಓಕೆ ಫ್ರೆಂಡ್ಸ್, ಸಿರಮೆಲ್ಲ ಹಚ್ಕೊಂಡಾಯ್ತು. ನನ್ನ ಮಗ ಒಂಚೂರು ಸಿರಪ್ ಹಾಕಿ ಮಲಗಿಸ್ತೀನಿ. ಅವಾಗಿಂದ ಪಾಪ ಬಂದು ಬಂದು ಹೋಗ್ತಾ ಇದ್ದಾನೆ. ಬಾಯ್ ಮಗನೇ, ಗುಡ್ ನೈಟ್ ಹೇಳು ಬಾ. ಬಾಯ್ ಗುಡ್ ನೈಟ್ ಹೇಳು ಬಾ. ಹೇಯ್ ಬಾಯ್ ಗುಡ್ ನೈಟ್ ಹೇಳು ಬಾ. ಅಯ್ಯೋ ಪಾಪ ಬಾಯ್ ಮಾಡ್ತಿದ್ದಾನೆ, ಸುಸ್ಸು ಬರಗಂತ. ಹಾಂ ಸರಿ ಬಾಯ್.